ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ. ಈಗ ನಾವು Nov 16ರಿಂದ 22ನೇ ತಾರೀಕು ತನಕ ಯಾವ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಥವಾ ರಾಶಿಗಳಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಗುರು ಉಚ್ಚನಾಗಿ ಕರ್ಕಾಟಕ ರಾಶಿಯಲ್ಲಿದೆ, ಕೇತು ಸಿಂಹ ರಾಶಿಯಲ್ಲಿಯೋ, ಶುಕ್ರನು ಸ್ವಸ್ಥಾನದಲ್ಲಿ ತುಲಾ ರಾಶಿಯಲ್ಲಿಯೋ, ಚಂದ್ರ ನಮಗೆ ತುಲಾ ರಾಶಿ ಮತ್ತು ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ ಈ ವಾರದಲ್ಲಿ. ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಕುಜ ಇದೆ. ರವಿ ಕೂಡ 16ನೇ ತಾರೀಕು ನಮಗೆ ಪ್ರವೇಶ ಆಗ್ತಾ ಇದೆ ವೃಶ್ಚಿಕ ರಾಶಿಗೆ. ಬುಧನೂ ಕೂಡ ವೃಶ್ಚಿಕ ರಾಶಿಯಲ್ಲಿದೆ. ರಾಹು ಕುಂಭ ರಾಶಿಯಲ್ಲಿಯೂ, ಶನಿ ನಮಗೆ ಮೀನ ರಾಶಿಯಲ್ಲಿಯೂ ಸಂಚಾರ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಗ್ರಹಗಳು ಯಾವ ಪರಿಸರದಲ್ಲಿದೆ. ಈಗ ನಮಗೆ ಗುರು ತಗೊಂಡ್ರೆ ಉಚ್ಚ ಸ್ಥಾನ ಅಂದರೆ ಕಂಫರ್ಟಬಲ್ ಆಗಿ ಗುರು ಅದರ ಫಲಗಳನ್ನು ಪರಿಪೂರ್ಣವಾಗಿ ಕೊಡುವಂಥ ಜಾಗದಲ್ಲಿದೆ. ಕೇತು ಕೂಡ ಚೆನ್ನಾಗಿದೆ ಪೊಸಿಷನಿಂಗು. ರಾಹು ಅತ್ಯುತ್ತಮವಾಗಿದೆ. ನಮಗೆ ಶುಕ್ರ ಸ್ವಸ್ಥಾನದಲ್ಲಿದೆ, ಕುಜ ಸ್ವಸ್ಥಾನದಲ್ಲಿದೆ, ರವಿ ಕೂಡ ಈ ವಾರದಲ್ಲಿ ಫ್ರೆಂಡ್ಲಿ ಪ್ಲೇಸ್ ಅಂದರೆ ಸ್ನೇಹಿತರ ಒಂದಿಗೆ ಇದೆ. ಆದರೆ ಬುಧ ಮಾತ್ರ ಅನ್ಕಂಫರ್ಟಬಲ್ ಇದೆ. ಬುಧ ಗ್ರಹಕ್ಕೆ ಎಲ್ಲರೂ ನಮಗೆ ಎಲ್ಲ ರಾಶಿಯವರು ಕೂಡ ಬುಧ ಅಂದರೆ ಕಮ್ಯುನಿಕೇಷನ್ನು, ಮಕ್ಕಳ ವಿಚಾರ, ನಂತರ ಎಜುಕೇಷನ್ ಆಗ್ಬೋದು, ಕಮ್ಯುನಿಕೇಷನ್ನು, ಮಾತುಕತೆ, ಈ ಫೀಲ್ಡ್ಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಂತ ತಗೋಬೋದು ಅಂತ ಅನ್ಕೋಬೇಕು. ಧನುರ್ರಾಶಿ ನೋಡಿ, ಧನುರ್ರಾಶಿಗೆ ರಾಶ್ಯಾಧೀಪ ಅಷ್ಟಮಕ್ಕೆ ಹೋಯಿತು. ಸೊ ಈ ವಾರದಲ್ಲಿ ಗುರು ಬಲ ಕಡಿಮೆ ಆಯಿತು. 12ನೇ ಮನೆಯಲ್ಲಿ ಬುಧ ಬಂದು ಸೇರ್ಕೋತು. ಕೆಲಸ ಕಾರ್ಯಗಳಲ್ಲಿ ಖರ್ಚು ಜಾಸ್ತಿ, ಪತಿ ಅಥವಾ ಪತ್ನಿಗಾಗಿ ಖರ್ಚು ಜಾಸ್ತಿ. ಕುಜನು 12ರಲ್ಲಿ ಬಂದರೆ ಕುಟುಂಬದಲ್ಲಿ ವಾದ ವಿವಾದಗಳು ಸೃಷ್ಟಿಯಾಗ್ತವೆ. ರವಿನೂ 12ನೇ ಮನೆ ಬಂದರೆ ಆರೋಗ್ಯದಲ್ಲಿ ತೊಂದರೆ ಬರುತ್ತೆ. ಸೊ ಹಾಗಾಗಿ ರವಿ, ಕುಜ, ಬುಧ ಈ ಮೂರು ಶಾಂತಿ ಅಗತ್ಯ ಇದೆ. ಶುಕ್ರ 11ನೇ ಮನೆಯಲ್ಲಿ ನಿಮಗೆ 6ನೇ ಮನೆ ಅಧಿಪತಿಯಾಗಿ ಕೆಲಸ ಕಾರ್ಯಗಳಲ್ಲಿ ಹೊಸ ಆಪರ್ಚುನಿಟಿ ಸಿಗುತ್ತೆ, ಅವಕಾಶಗಳು ತುಂಬ ಚೆನ್ನಾಗಿದೆ. ಬಟ್ ಆದರೂ ಕೂಡ ರವಿ 12ಕ್ಕೆ ಬಂದಾಗ ಮೇಲಧಿಕಾರಿಯಿಂದ ಒತ್ತಡ ಕೂಡ ಅಷ್ಟೇ ಬರುತ್ತೆ. ಹಾಗಾಗಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು 3ರಲ್ಲಿ ರಾಹು ಚೆನ್ನಾಗಿದೆ, 4ರಲ್ಲಿ ಶನಿ ವಕ್ರಿಯವಾಗಿರೋದ್ರಿಂದ ಅದು ಚೆನ್ನಾಗಿದೆ. ಬಟ್ ಅದು ವಕ್ರಿಯ ತ್ಯಾಗ ಮಾಡಿದ್ರೆ ಅರ್ಧಾಷ್ಟಮ ಶನಿ ಆಗುತ್ತೆ. ಸೊ ಶನಿ ಪರಿಹಾರ ಕೂಡ ಅಗತ್ಯ ಇರುತ್ತೆ. ಓವರ್ ಆಲ್ ಆಗಿ ತೊಗೊಂಡ್ರೆ ಧನುರಾಶಿಗೆ ಮಿಶ್ರ ಫಲ ಆಗುತ್ತೆ. ಈ ನಮಗೆ ಕುಜ ಶಾಂತಿ ಅಗತ್ಯ. ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಓಂ ಸುಬ್ರಹ್ಮಣ್ಯಾಯ ನಮಃ, ಕಾರ್ತಿಕೇಯ ನಮಃ, ಸ್ಕಂದಾಯ ನಮಃ, ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳೋದ್ರಿಂದ, ನಂತರ ರವಿಗೆ ಸೂರ್ಯ ಉದಯಕ್ಕೆ ಎದ್ದು ಸೂರ್ಯಗೆ ಅರ್ಘ್ಯ ಕೊಡೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ಗೋಧಿ ದಾನ ಮಾಡೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ತಂದೆ ಹೇಳಿದ ಮಾತು ಕೇಳಿ ಅವ್ರಿಗೆ ಸೇವೆ ಮಾಡೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ಬುಧಗೋಸ್ಕರ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ನಿಮ್ಮ ಸಪ್ತಮಾಧಿಪತಿ ಕರ್ಮಾಧಿಪತಿನೂ ಬುಧನೇ ಆಗಿ 12ರಲ್ಲಿದ್ದರೆ ನಷ್ಟ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವಿಷ್ಣು ಸಹಸ್ರನಾಮ ಪಠಣೆ ಮಾಡಿ, ಸೋದರ ಮಾವನ ಜೊತೆ ಒಳ್ಳೆ ಮಾತಾಡಿ, ಅವ್ರಿಗೇನಾದರೂ ಸಣ್ಣ ಪುಟ್ಟ ಸಹಾಯ ಮಾಡೋದ್ರಿಂದ ಕೂಡ ಬುಧ ಶಾಂತಿ ಆಗುತ್ತೆ. ಓವರಾಲ್ ಆಗಿ ತೊಗೊಂಡ್ರೆ ವಾರದ 3-4 ದಿವಸ ಚೆನ್ನಾಗಿರುತ್ತೆ. ವಾರಾಂತ್ಯದಲ್ಲಿ ಖರ್ಚು ಹೆಚ್ಚಾಗ್ಬೋದು. ಯಾಕಂದರೆ ಚಂದ್ರ ಕೂಡ 12ನೇ ಮನೆ ಬಂದು ಸೇರ್ಕೊಂಡಾಗ ಖರ್ಚು ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಓವರಾಲ್ ಆಗಿ ತೊಗೊಂಡ್ರೆ ಧನುರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.
ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ 11ನೇ ಮನೆಯಲ್ಲಿ 3 ಗ್ರಹ ಸೇರ್ಕೋತು, ವಾರಾಂತ್ಯದಲ್ಲಿ 4 ಗ್ರಹ ಸೇರ್ಕೋತು. ಸೊ ಹಾಗಾಗಿ ಪತಿ ಅಥವಾ ಪತ್ನಿಯಿಂದ ಲಾಭ ಸಿಗುತ್ತೆ ನಿಮಗೆ, ಭೂಮಿ ವಾಹನಗಳಿಂದ ಲಾಭ ಸಿಗುತ್ತೆ. ಪ್ರಾಪರ್ಟಿ ನೋಡ್ತಾ ಇದ್ರೆ ಪ್ರಾಪರ್ಟಿಗೆ, ಶುಭ ಕಾರ್ಯಕ್ಕೆ ಹುಡುಕ್ತಾ ಇದ್ರೆ ಶುಭ ಕಾರ್ಯಕ್ಕೆ, ಯಾಕಂದರೆ ಸಪ್ತಮದಲ್ಲಿ ಗುರು ಉಚ್ಚ ಸ್ಥಾನಕ್ಕೆ ಬಂತು, ಹಾಗಾಗಿ ಶುಭ ಕಾರ್ಯಗಳಲ್ಲಿ ವಿಳಂಬ ಆಗಿದ್ರೆ ಇಷ್ಟ ಅದು ಚೆನ್ನಾಗಿ ನಡೆಯುತ್ತೆ. ಓವರಾಲ್ ಆಗಿ ತಗೊಂಡ್ರೆ ಮಕರ ರಾಶಿಯವ್ರಿಗೆ ಅತ್ಯುತ್ತಮವಾಗಿದೆ. ಆದರೆ ದುಡ್ಡು ನಿಲ್ಲೋದು ಕಷ್ಟ, ಎಷ್ಟೇ ಬಂದರೂ ಹಂಗೆ ಖರ್ಚಾಗುತ್ತೆ. ಕಾರಣ ಎರಡನೇ ಮನೆ ರಾಹು. ಸೊ ರಾಹುಗೂ ಪರಿಹಾರ ಬೇಕು. ಅಷ್ಟಮದಲ್ಲಿ ಕೇತು ಇದ್ದರೆ ಸಣ್ಣ ಪುಟ್ಟ ಆಕ್ಸಿಡೆಂಟ್ಸು ಅಥವಾ ಏಟುಗಳು ಬೀಳ್ತಾ ಇರುತ್ತೆ. ಸೊ ಉಗುರಿಗೆ ಏಟ್ ಬೀಳೋದು, ಮಂಡಿಗೆ ಏಟ್ ಬೀಳೋದು, ಸಣ್ಣ ಪುಟ್ಟ ಜಾಯಿಂಟ್ಸ್ಗಳಿಗೆ ಏಟ್ ಬೀಳೋದು, ಹೀಗಾಗಿ ಕೇತು ಶಾಂತಿ ಅಗತ್ಯ. ಸೊ ಪಲಾಶ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊತಾ ಗಣೇಶನ ಆರಾಧನೆ ಮಾಡ್ತಾ ಇದ್ರೆ, ಬೀದಿ ನಾಯಿಗೆ ಆಹಾರ ಕೊಡ್ತಾ ಇದ್ರೆ ಕೇತು ಪರಿಹಾರ ಆಗುತ್ತೆ. ನಮಗೆ ಓವರಾಲ್ ತೊಗೊಂಡ್ರೆ ಮಕರ ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಕುಜ, ಕರ್ಮಸ್ಥಾನದಲ್ಲಿ ರವಿ, ಕರ್ಮಸ್ಥಾನದಲ್ಲಿ ಬುಧ. ಸೊ ಹಾಗಾಗಿ ನಿಮಗೆ ಈ ವಾರದಲ್ಲಿ ಒಳ್ಳೆ ಬದಲಾವಣೆಗಳ ಅವಕಾಶ ಇದೆ. ಕೆಲಸ ಕಾರ್ಯಕ್ಷೇತ್ರಗಳಲ್ಲಿ ಒಂದು ಒಳ್ಳೆ ಅವಕಾಶ ಸಿಗುತ್ತೆ, ಏನಾನ ಒಂದು ಗ್ರೋತ್ ಆಗುತ್ತೆ. ನೀವು ನೋಡಿ, ಕುಂಭರಾಶಿಯವರಾಗಲಿ ಅಥವಾ ಯಾವುದೇ ದ್ವಾದಶ ರಾಶಿಯವರಾಗಲಿ, ನಿಮ್ಮ ಹುಟ್ಟಿದಾಗ ಪ್ಲಾನೆಟರಿ ಪೊಸಿಷನ್ ಚೆನ್ನಾಗಿರಬೇಕು. ನಂತರ ದಶಾಭುಕ್ತಿಗಳು ಚೆನ್ನಾಗಿದ್ದರೆ, ಫೇವರಬಲ್ ಆಗಿದ್ದರೆ ಫಲಗಳು ಹೆಚ್ಚಾಗುತ್ತೆ. ಇಲ್ಲ ಆ ಫಲಗಳು 50 to 60% ಕಡಿಮೆ ಆಗಿಬಿಡುತ್ತೆ. ಓವರಾಲ್ ತೊಗೊಂಡ್ರೆ ನಿಮಗೆ ನೋಡಿ, ರಾಹು ನಿಮ್ಮ ರಾಶಿಯಲ್ಲೇ ಇದೆ, ರವಿ ನೀಚನಾಗಿದ್ದ. ಸೊ ಹೋದ ವಾರದಲ್ಲಿ ಸಣ್ಣ ಪುಟ್ಟ ಏಟ್ ಬೀಳುವಂಥ ಚಾನ್ಸಸ್ ನಿಮಗೂ ಇತ್ತು. ಬಟ್ ಈಗ ರವಿ ಕೂಡ ಈ ವಾರದಲ್ಲಿ ನಿಮಗೆ ಕರ್ಮಸ್ಥಾನಕ್ಕೆ ಬರೋದ್ರಿಂದ ಕಾರ್ಯಕ್ಷೇತ್ರಗಳಲ್ಲಿ ಚೆನ್ನಾಗಿರುತ್ತೆ, ಹೊಸ ಅವಕಾಶಗಳು ಸಿಗುತ್ತೆ. ನಿಮ್ಮ ಮೇಲೆ ಗ್ರೋತ್ ಚೆನ್ನಾಗಿದೆ ನಿಮಗೆ ಅಂತಲೇ ಹೇಳ್ಬೋದು. ಬಟ್ ಗುರು ಆರನೇ ಮನೆಯಿಂದ ಆರೋಗ್ಯದ ಕಡೆ ಗಮನ ಕೊಡಬೇಕು. ರಾಹುನು ನಿಮ್ಮ ರಾಶಿಯಲ್ಲೇ ಇದೆ, ರಾಹು ಪರಿಹಾರ ಕೂಡ ಅಗತ್ಯ. ಎರಡರಲ್ಲಿ ಶನಿ ವಕ್ರಿಯವಾಗಿದೆ, ಅದು ಶನಿ ಸಕ್ರಿಯನೂ ಆಗುತ್ತೆ ಇನ್ನು ಮುಂದೆ. ಹಾಗಾಗಿ ಸಾಡೆ ಸಾತಿಯಲ್ಲಿ ನೀವು ಇನ್ನೂ 2 ವರ್ಷ ಕಾಲ ಕಳೆಯೋದ್ರಿಂದ ನಿಮಗೆ ಶನಿ ಶಾಂತಿ ಕೂಡ ಅಗತ್ಯ ಇದೆ. ಓವರಾಲ್ ಆಗಿ ತಗೊಂಡ್ರೆ ಕುಂಭರಾಶಿಗೆ ಮಿಶ್ರ ಫಲ. ಕೆಲಸ ಕ್ಷೇತ್ರಗಳಲ್ಲಿ ತುಂಬ ಚೆನ್ನಾಗಿದೆ, ಆರೋಗ್ಯದಲ್ಲಿ ಗಮನ ಕೊಡಬೇಕು. ನೋಡಿ, ಭಾಗ್ಯದಲ್ಲಿ ಶುಕ್ರ ಸ್ವಸ್ಥಾನದಲ್ಲಿದೆ. ಸೊ ಹಾಗಾಗಿ ನಿಮಗೆ ಶುಕ್ರನ ಬಲನೂ ಚೆನ್ನಾಗಿದೆ, ಹಾಗಾಗಿ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಓವರಾಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಮಿಶ್ರ ಫಲ, ಅದು ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಅಷ್ಟಮ ಮತ್ತು ನವಮದಲ್ಲಿ ಚಂದ್ರ ಸಂಚಾರ. 8ರಲ್ಲಿ ಸಂಚಾರ ಅಂದರೆ ವಾರದ 3-4 ಚೆನ್ನಾಗಿದೆ, ವಾರಾಂತ್ಯದಲ್ಲಿ ಸ್ವಲ್ಪ ಒತ್ತಡ ಬರುತ್ತೆ. ಅಷ್ಟಮದಲ್ಲಿ ಶುಕ್ರ ಇದ್ದರೆ ಏನಾನ ಶುಭ ಸುದ್ದಿ ಸಿಗುತ್ತೆ ನಿಮಗೆ. ನಂತರ ಪಂಚಮದಲ್ಲಿ ಗುರು ಬಂತು, ವಿದ್ಯಾಭ್ಯಾಸಕ್ಕೆ ಏನಾದರೂ ಬದಲಾವಣೆ ಅಥವಾ ವಿದ್ಯಾಭ್ಯಾಸದಲ್ಲಿ ಏನಾದ್ರು ಅನುಕೂಲ ಹುಡುಕ್ತಾ ಇದ್ರೆ ಅದು ಖಂಡಿತ ಸಿಗುತ್ತೆ ಗುರುವಿಂದ. ಗುರು ಮತ್ತೆ ನಿಮಗೆ ಭಾಗ್ಯದ ಮೇಲೆ ದೃಷ್ಟಿ ಬಿದ್ದಿದೆ. ಸೊ ಹಾಗಾಗಿ ಈ ಒಂದು ತಿಂಗಳಲ್ಲಿ ನಿಮ್ಗೆ ಏನಾದರೂ ಒಂದು ಅನುಕೂಲಕರ ಏನಾದರೂ ಒಂದು ಒಳ್ಳೇದು ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಏನಾಗುತ್ತೆ, ನಮಗೆ ಭಾಗ್ಯದಲ್ಲಿ ಕುಜ, ರವಿ, ಬುಧ 3 ಗ್ರಹಗಳಿದೆ. ಬುಧ ಸಪ್ತಮಾಧಿಪತಿನೂ ಆಗ್ತಾನೆ, ನಾಲ್ಕನೇ ಮನೆಯೂ ಅಧಿಪತಿನೂ ಆಗ್ತಾನೆ. ನಮಗೆ ಭಾಗ್ಯದ ಮೇಲೆ ದೃಷ್ಟಿ ಬಿದ್ದಿದೆ ಗುರುದು. ಸೊ ಶುಭ ಕಾರ್ಯಗಳಿಗೆ ಅನುಕೂಲ, ಮದುವೆ ಹುಡುಕ್ತಾ ಇದ್ರೆ ಅದಕ್ಕೆ ಅನುಕೂಲ, ವಧುವರ ಅನ್ವೇಷಣೆಗೆ ಅನುಕೂಲ, ನೀವೇನಾದರೂ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅಥವಾ ಧಾರ್ಮಿಕ ಕ್ಷೇತ್ರಗಳ ಭೇಟಿ ನೋಡೋಕ್ಕೆ ದೂರ ಪ್ರಯಾಣಕ್ಕೆ ಏನಾದರೂ ಪ್ಲಾನ್ ಮಾಡ್ತಿದ್ರೆ ಇಂಥ ವಿಷಯಗಳಿಗೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಜನ್ಮದ ಶನಿ ಇದ್ದಾಗ ತಪ್ಪು ನಿರ್ಧಾರಗಳು ತಗೋತೀರಾ ಅಥವಾ ನಿಮ್ಮ ಮೇಲೆ ಆಪಾದನೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಮೀನರಾಶಿಯವರು ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು. ಈಗ ಆಲ್ರೆಡಿ ನೀವು ಮಿಸ್ಟೇಕ್ ಮಾಡಿಬಿಟ್ಟಿದ್ರೆ ಅಥವಾ ಸಾಲದ ಮೇಲೆ ಸಾಲ ತಗೊಂಡ್ಬಿಟ್ಟಿದ್ರೆ ನಿಧಾನವಾಗಿ ಅದು ಪರಿಹಾರ ಮಾಡ್ಕೊತಾ ಬನ್ನಿ. ನಿಮಗೆ ಮುಂಬರುವ ದಿನಗಳಲ್ಲಿ ಯಾವಾಗ ರವಿ 10ನೇ ಮನೆ ಹೋಗುತ್ತೆ, ಕುಜ 10ನೇ ಮನೆ ಬರುತ್ತೆ, ನಿಮಗೆ ಕೆಲಸ ಕಾರ್ಯಗಳು ಹೊಸ ಹೊಸ ಅವಕಾಶಗಳು ಸಿಗೋದು ಹೆಚ್ಚಾಗುತ್ತೆ. ಈಗ ಶುಭ ಕಾರ್ಯಗಳಿಗೆ ಅನುಕೂಲಕರವಾಗಿದೆ. ಸೊ ಮೀನರಾಶಿಯವರಿಗೆ ಚೆನ್ನಾಗಿದೆ ಈ ವಾರ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.